ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಇದು ದೇವದಾರು ಮರ ಅಂತ, ಅಂದರೆ ಹಿಂದೆ ಒಂದು ಕಾಡಲ್ಲಿ ದೇವದಾರು ತೋರಿಸಿದ್ವಿ, ಅದೇ ಬೇರೆ ಇದೇ ಬೇರೆ. ಇದು ಗಾಯಗಳಿಗೆ ಮತ್ತು ಕೆಲವೊಂದು ವಾಸಿಯಾಗದಂತಹ ಗಾಯಗಳಿಗೆ ಔಷಧಿಯಾಗುತ್ತೆ. ಮತ್ತು ಕಷಾಯ ಮಾಡಿಕೊಂಡು ಅದನ್ನು ಸೇವನೆ ಮಾಡೋದ್ರಿಂದ ಇನ್ನೂ ಲಾಭಕರವಾಗಿರ್ತದೆ. ಇದು ದೇವದಾರು ಮರ ಅಂತ ಇದು. ಇದನ್ನು ಬಾರ್ಕನ್ನು ಶೇಖರಿಸಿಕೊಂಡು ಇದ್ರ ಬಾ ಈ ಬಾರ್ಕ್ ಜೊತೆಗೆ ಇನ್ನೂ ಕೆಲವು ಮರಗಳ ಬಾರ್ಕನ್ನು ಹಾಕಿ ಇವೆಲ್ಲ ಚೆನ್ನಾಗಿ ಕುದಿಸಿ ಆ ಕಷಾಯವನ್ನು ಡೈಲಿ ವಾಸಿಯಾಗದಂತಹ ಗಾಯಗಳ ಮೇಲೆ ಗಾಯಗಳ ಮೇಲೆ ಹಾಕಿ ತುಳಿಯುತ್ತಾ ಬಂದರೆ, ಕ್ಲೀನ್ ಮಾಡ್ತಾ ಬಂದರೆ ಅದು ಎಂತಹ ಗಾಯಗಳಾಗಿ ವಾಸಿಯಾಡುವ ವಾಸಿ ಮಾಡುವ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಇದು ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳಿವೆ. ಅದನ್ನು ನಾವು ಉಪಯೋಗಿಸ್ಬೇಕು, ಅದನ್ನು ನಾವು ಗುರ್ತಿಸ್ಬೇಕು. ಮೇಯ್ನು ಗುರ್ತಿಸ್ಕೊಂಡು ಅದನ್ನು ಆ ಗಿಡ ಬಿತ್ತನೆ ಬೀಜ ಹಾಕಿ ಸಂರಕ್ಷಣೆ ಸಂರಕ್ಷಣೆ ಮಾಡ್ತಾ ಬಂದು ನಾವು ಯಾವ ಆಸ್ಪತ್ರೆಗೆ ಹೋಗಂಗೆ ಬೇಕಾಗಿಲ್ಲ. ನಮ್ಮ ಒಂದು ಮನೆಯಲ್ಲೇ ನಾವು ಎಲ್ಲ ರೀತಿಯ ಕಾಯಿಲೆಗಳನ್ನು ವಾಸಿ ಮಾಡ್ಕೋಬೋದು. ಸ್ನೇಹಿತರೆ, ಈ ಒಂದು ದೇವದಾರು ಮರ ಭಾರಿ ಪ್ರಮುಖವಾದದ್ದು. ಈ ಬಾರ್ಕಿಂದ ಸಹ ಕಷಾಯ ಮಾಡ್ಕೊಂಡು ಸೇವನೆ ಮಾಡೋದ್ರಿಂದ ಒಳಗಡೆ ಇಂಟೆಸ್ಟೈನ್ ಅಂತೀವಲ್ಲ, ಕರಳಲ್ಲಿ ಹೊಟ್ಟೆಯಲ್ಲಿ ಆಗಿರ್ತಕ್ಕಂತಹ ಆ ಒಂದು ಗಾಯಗಳನ್ನು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ಬಿಳಿ ದೇವದಾರು ಅಂತ. ಇದನ್ನು ನಾವು ಬೆಳೆಸ್ಕೋಬೇಕು, ಅದನ್ನು ಸಾ ಸಂರಕ್ಷಿಸಬೇಕು. ಆಗ್ತಾನೆ ನಾವು ಪ್ರಕೃತಿಯನ್ನು ಕಾಪಾಡಾಗುತ್ತೆ. ಆ ಕಾಪಾಡ್ತೀವಿ, ಆ ಪ್ರಕೃತಿ ನಮ್ಮನ್ನು ಕಾಪಾಡುತ್ತೆ ಸ್ನೇಹಿತರೆ. ಇಂತಹ ಒಂದು ಗಿಡ ಮರಗಳು ಯಾರು ಯಾವುದೇ ರೀತಿಯಲ್ಲಿ ನಾವು ಕಡಿಯಬಾರ್ದು. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲ್ರು ನೋಡಿ. ನಮಸ್ಕಾರ.